ಗೀತಾ ಸೀರಿಯಲ್ನ ನಾಯಕಿ ನಟಿಯಾಗಿರುವಂಥ ಅದ್ಭುತವಾದ ನಟಿ ಗೀತಾ ಇನ್ನಿಲ್ಲ ಅಂತಲೂ ಕೂಡ ಹೇಳ್ಬೋದು. ಹಾಗಾದರೆ ಈ ನಟಿಗೆ ನಿಜಕ್ಕೂ ಏನಾಗಿದೆ, ಆ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ. ಗೀತಾ ಸೀರಿಯಲ್ ಸುಮಾರು ಒಂದೂವರೆ ಸಾವಿರಕ್ಕೂ ಅಧಿಕ ಎಪಿಸೋಡ್ಗಳು ಕೂಡ ಪ್ರಸಾರವಾಗಿ ಈಗಾಗಲೇ ಸ್ಥಗಿತ ಕೂಡ ಆಯಿತು ಅಂತ ಹೇಳ್ಬೋದು. ಎಂಡಿಂಗ್ ಕೂಡ ತುಂಬಾ ಅದ್ಭುತವಾಗಿ ಮೂಡಿ ಬಂತು. ಇನ್ನು ಈ ಸೀರಿಯಲ್ನಲ್ಲಿ ಅಭಿನಯ ಮಾಡ್ತಿದ್ದಂಥ ಗೀತಾ ಇನ್ನಿಲ್ಲ ಅಂತ ಹೇಳ್ಬೋದು, ಅಲಿಯಾಸ್ ಭವ್ಯ ಗೌಡ ಅವರು. ಹೌದು, ಯಾಕೆ ಅಂತಂದರೆ ಈಗ ಗೀತಾ ಸೀರಿಯಲ್ ಮುಗಿದ ನಂತರ ಮತ್ತೆ ಯಾವ ಸೀರಿಯಲಲ್ಲಿ ಇವರು ನಾಯಕಿಯಾಗಿ ಬರ್ತಾರೆ ಅಂತ ಸಾಕಷ್ಟು ಜನ ಅಭಿಮಾನಿಗಳ ನಿರೀಕ್ಷೆಯಿಂದ ಕಾಯ್ತಿದ್ರು. ಆದರೆ ಈಗ ಅವ್ರಿಗೆಲ್ಲ ಒಂದು ಕೈ ಸುದ್ದಿಯನ್ನು ಸಿಕ್ಕಿದೆ ಅಂತ ಕೂಡ ಹೇಳ್ಬೋದು. ಯಾಕೆಂದರೆ ಇನ್ನು ಮುಂದೆ ಅವ್ರು ಯಾವ ಸೀರಿಯಲ್ನಲ್ಲೂ ಕಾಣಸಿಗೋದಿಲ್ಲ ಅಂತ ಬಹುತೇಕ ಕನ್ಫರ್ಮ್ ಕೂಡ ಆಗಿದೆ. ಯಾಕೆಂದರೆ ಇವರೊಂದು ಫ್ಯಾಮಿಲಿ ಈಗ ಅಂದರೆ ಸಾ ಮದುವೆ ಆಗ್ತಿದ್ದಾರೆ. ಒಬ್ಬ ಫಾರಿನ್ ಹುಡುಗನ ಜೊತೆ, ಒಬ್ಬ ಟೆಕ್ಕಿ ಜೊತೆ ಇವರ ಮದುವೆ ಕೂಡ ಫಿಕ್ಸ್ ಆಗಿದೆ ಅಂತ ಕೂಡ ಹೇಳಲಾಗ್ತದೆ. ಬ ಬಹುತೇಕ ಅವರು ಆಸ್ಟ್ರೇಲಿಯಾ ಹೋಗಿ ಸೆಟ್ಲ್ ಆಗೋದು ಕನ್ಫರ್ಮ್ ಕೂಡ ಆಗಿದೆ. ಆಸ್ಟ್ರೇಲಿಯಾ ಹುಡುಗನ ಜೊತೆ ಇವರ ಮದುವೆನೂ ಕೂಡ ಆಗಿದೆ ಅಂತ. ಮೂಲತಃ ಅವರು ಬೆಂಗಳೂರಿನಲ್ಲೇ ಇದ್ದಂಥವ್ರು ಈಗ ಆಸ್ಟ್ರೇಲಿಯಾದಲ್ಲಿ ಟೆಕ್ಕಿಯಾಗಿದ್ದಾರಂತೆ. ಸದ್ಯ ಅವರ ಜೊತೆ ಆ, ಇವರ ಮದುವೆನೂ ಕೂಡ ಮನೆಯ ಕುಟುಂಬದವರ ಒಪ್ಪಂದದ ಮೇರೆಗೆ ಮಾಡಲಿದ್ದಾರಂತೆ. ಇದೇ ಕಾರಣಕ್ಕೇನೇನು ಮದುವೆ ಆದರೆ ಆಸ್ಟ್ರೇಲಿಯಾ ಸೆಟಲ್ ಆಗಿರಿದ್ದಾರೆ. ಇನ್ನು ಈ ಮೂಲಕ ಇನ್ನು ಮುಂದೆ ಸೀರಿಯಲ್ಗಳಲ್ಲಿ ಇನ್ನಿಲ್ಲ ಅಂತಲೇ ಹೇಳ್ಬೋದು ಭವ್ಯ ಗೌಡ ಅವರನ್ನು.